ನಮಸ್ಕಾರ. ಕರ್ನಾಟಕದ ಕಾಶ್ಮೀರ ಎಂದು ಖ್ಯಾತಿ ಹೊಂದಿದಂತ ಈ ಉತ್ತರ ಕನ್ನಡ ಜಿಲ್ಲೆಯ ಮೇಲೆ ಸ್ವಾತಂತ್ರ್ಯ ಬಂದ ನಂತರ ಬಂದಂತ ಎಲ್ಲ ಸರ್ಕಾರಗಳು ಈ ಪ್ರಕೃತಿಯ ಮೇಲೆ ಮತ್ತು ನಮ್ಮ ಜಿಲ್ಲೆಯ ಒಳ್ಳೆ ಜ- ಒಳ್ಳೆಯ ಜನರ ಮೇಲೆ, ಸಜ್ಜನರ ಮೇಲೆ ನಿರಂತರವಾದಂತ ದಾಳಿಯನ್ನು ಮಾಡ್ತಾ ಇವೆ. ಈ ಜಿಲ್ಲೆ ತುಂಬಾ ಸುಂದರವಾದಂತ ಜಿಲ್ಲೆ. ಪ್ರಕೃತಿ ಎಷ್ಟು ಸುಂದರ ಅಂದ್ರೆ, ನನ್ನ ಸ್ನೇಹಿತರಾದಂತ ಒಬ್ರು ಅಮೋದ್ ಅಂತ ಗುಜರಾತ್ನಿಂದ ಬಂದಿದ್ರು. ಅವ್ರು ಇದನ್ನ ನೋಡ್ಕೊಂಡ್ಬಿಟ್ಟು ಹೇಳಿದ್ರು, "आपका उत्तर कन्नड़ तो यूरोप से ज्यादा अच्छा है डॉक्टर साहब, इतना मजा आता है, इतना सुंदर है" ಅಂತ ಹೇಳಿದ್ರು. ಅದು ನೋಡಿ ದುರ್ದೈವ ಅಂದ್ರೆ, ಈ ಜಿಲ್ಲೆ ಪ್ರಕೃತಿ ಸುಂದರವಿದೆ, ಇಲ್ಲಿಯ ಜನರು ತುಂಬಾ ಸಜ್ಜನರಿದ್ದಾರೆ. ಆದ್ರೆ ಅನೇಕ ಯೋಜನೆಗಳಿಗೋಸ್ಕರ, ರಾಜ್ಯಕ್ಕೋಸ್ಕರ ಇರ್ಬೋದು, ದೇಶಕ್ಕೋಸ್ಕರ ಇರ್ಬೋದು, ಈ ನಿಮ್ ನಮ್ಮ ಜಿಲ್ಲೆಯ ಜನ ಅನೇಕ ರೀತಿಯ ತ್ಯಾಗವನ್ನು ಮಾಡಿದ್ದಾರೆ. ಅದು ಶರಾವತಿ ವಿದ್ಯುತ್ತಿಗಿರ್ಬೋದು, ಕಾಳಿ ವಿದ್ಯುತ್ತಿಗಿರ್ಬೋದು, ಕೈಗಾ ಅಟಾಮಿಕ್ ಎನರ್ಜಿಗಿರ್ಬೋದು, ನೇವಲ್ ಬೇಸ್ಗಿರ್ಬೋದು, ಇನ್ನು ಅನೇಕ ಯೋಜನೆಗಳಿಗೆ ನಾವು ತ್ಯಾಗವನ್ನು ಮಾಡಿದ್ದೇವೆ. ಈಗ ಮತ್ತೊಂದು ಭೂತ ನಮ್ಮೆದುರು ಕುಣಿತಾ ಇದೆ, ಶರಾವತಿ ಪಂಪ್ ಸ್ಟೋರೇಜ್ ಅಂತ. ಅದನ್ನ ಮಾಡೋರು ಹೇಳ್ತಾರೆ ಈ ಯೋಜನೆಯಿಂದ ಏನು ಆಗೋದಿಲ್ಲ ಅಂತ. ಆದ್ರೆ ಖಂಡಿತವಾಗಿಯೂ ಹಸಿರು ನಾಶವನ್ನು ಮಾಡುತ್ತೆ ಅದು. ಭೂಮಿಯೊಳಗೆ, ಗುಡ್ಡದ ಒಳಗೆ ಸುರಂಗವನ್ನು ಕೊರಿತಾ ಇದ್ದಾರೆ. ಹದಿನಾರು ಲಕ್ಷ ಹೆಕ್ಟೇರು ಅರಣ್ಯ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಒಮ್ಮೆ ಕೂಡ ಈ ಜಿಲ್ಲೆಯಲ್ಲಿ ರಸ್ತೆ ಸರಿಯಾಗಿದೆಯಾ, ಈ ಜಿಲ್ಲೆಯಲ್ಲಿ ವಿದ್ಯುತ್ ಸರಿಯಾಗಿದೆಯಾ, ಈ ಜಿಲ್ಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಸರಿಯಾಗಿದೆಯಾ, ಈ ಜಿಲ್ಲೆಯಲ್ಲಿ ಆರೋಗ್ಯ ವ್ಯವಸ್ಥೆ ಸರಿಯಾಗಿದೆಯಾ ಅಂತ ಒಬ್ಬರು ನೋಡೋದಿಲ್ಲ. ಯಾರಿಗೂ ಇದ್ರ ಬಗ್ಗೆ ಕಾಳಜಿ ಇಲ್ಲ. ರಸ್ತೆಗಳಲ್ಲಿ ತಿರುಗಾಡೋದು ಅಂದ್ರೆ ಪ್ರಾಯಶಃ ಹೋಗಿ ಬರೋ ತನಕ ನಮ್ಮೆಲ್ಲರ ಬೆನ್ನು ಮುರಿದಿರುತ್ತೆ. ಇನ್ನು ಆಸ್ಪತ್ರೆ ಬೇಕು ಅಂದ್ರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನೇ ಇಲ್ಲ. ಒಳ್ಳೆ ವಿದ್ಯಾಸಂಸ್ಥೆಗಳು ಬೇಕು ಅಂದ್ರೆ ಪಕ್ಕದ ಜಿಲ್ಲೆ ಮಂಗಳೂರಿಗೆ ಹೋಗ್ಬೇಕು. ಕೊರೋನಾ ಸಮಯದಲ್ಲಿ ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ನಮ್ಮ ಜನ ಅಂತಂದ್ರೆ, ಪಕ್ಕದ ಜಿಲ್ಲೆಯಾದಂತ ಮಂಗಳೂರಿನಲ್ಲಿರುವಂತಹ ಆಸ್ಪತ್ರೆಗಳಿಗೆ ಹೋಗಿ ಭಿಕ್ಷೆಯನ್ನು ಬೇಡಿದ್ದೇವೆ, ಅಡ್ಮಿಟ್ ಮಾಡ್ಕೊಳ್ಳಿ ಅಂತ. ಇದರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಆದ್ರೆ ಪಂಪ್ ಸ್ಟೋರೇಜ್ ಆಗ್ಬೇಕು, ವಿದ್ಯುತ್ ಬೇಕು. ಇಲ್ಲಿಂದ ವಿದ್ಯುತ್ ಆ ಮಾಯಾನಗರಿ ಬೆಂಗಳೂರಿಗೆ ಹೋಗ್ಬೇಕು ಅಂತಾರೆ. ಬೆಂಗಳೂರಿನ ಒಂದು ಜನರ ಒಂದು ಆಸೆಗೋಸ್ಕರ ನಮ್ಮ ಸರ್ಕಾರಗಳು ನಮ್ಮ ಜಿಲ್ಲೆಯನ್ನು ನಾಶ ಮಾಡ್ತಾ ಇದೆಯಾ? ಒಮ್ಮೆ ಯೋಚನೆ ಮಾಡಿ. ಇದ್ರ ಬಗ್ಗೆ ಶರಾವತಿ ಉಳಿಸಿ ಹೇಳುವಂತ ಆಂದೋಲನ ಇದೇ ಬರುವ ಹದಿನೆಂಟನೇ ತಾರೀಕು ಗೇರ್ಸೊಪ್ಪದಲ್ಲಿದೆ. ನಾವೆಲ್ಲ ಮನೆಯಲ್ಲಿ ಕೂರೋದ್ಕಿಂತ ಸಾಗರೋಪಾದಿಯಲ್ಲಿ ಹೋಗಿ ಪ್ರತಿಭಟನೆ ಮಾಡೋಣ. ನಮ್ಮ ಸಚಿವರು, ನಮ್ಮ ಸರ್ಕಾರ, ನಮ್ಮ ಶಾಸಕರುಗಳು ನಮಗೆ ಒಳ್ಳೆಯ ರಸ್ತೆಯನ್ನು ಕೊಡ್ಲಿ, ನಮಗೆ ಒಳ್ಳೆಯ ಆಸ್ಪತ್ರೆಗಳನ್ನು ಕೊಡಲಿ, ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ಕೊಡಲಿ. ಸರ್ಕಾರಕ್ಕೆ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ಪ್ರಕೃತಿಯ ಶಾಪವನ್ನು ತಟ್ಕೋಬೇಡಿ, ಪ್ರಕೃತಿಯ ಶಾಪವನ್ನು ಪಡಿಬೇಡಿ. ಈ ಪ್ರಕೃತಿಯನ್ನು ಉಳಿಸಿ, ಈ ಜಿಲ್ಲೆಯನ್ನು ಉಳಿಸಿ. ಶರಾವತಿ ಜೀವನದಿ, ಜೀವನಾಡಿ, ಬರೇ ಮನುಷ್ಯರಿಗಲ್ಲ, ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಎಲ್ರಿಗೂ ಜೀವನಾಡಿ. ಇದನ್ನು ನಾವು ನೀವೆಲ್ಲರೂ ಕೂಡಿ ಉಳಿಸೋಣ. ನಮಸ್ಕಾರ.